ಪಕ್ಷದಲ್ಲಿ ಸ್ಥಾನಮಾನ ಸುಮ್ಮನೆ ಕೊಡುವುದಿಲ್ಲ. ಅವರವರ ಜನಪ್ರಿಯತೆ, ಸಾಮರ್ಥ್ಯದ ಆಧಾರದ ಮೇಲೆ ಕೊಡುತ್ತಾರೆ. ಸುಮ್ಮನೆ ಹೋಗೋವವರಿಗೆ ಕೊಡಲ್ಲ ಎಂದು ಡಿಸಿಎಂ ಡಿ.ಕೆ.ಶಿವಕುಮಾರ ಅವರಿಗೆ ಲೋಕೋಪಯೋಗಿ ಸತೀಶ ಜಾರಕಿಹೊಳಿ ತಿರುಗೇಟು ನೀಡಿದರು. ನಗರದ ವಿಮಾನ ನಿಲ್ದಾಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಬಗ್ಗೆ ಎಲ್ಲೂ ಪ್ರಸ್ತಾಪ ಮಾಡಿಲ್ಲ. ನೈಜ ಸ್ಥಿತಿ ಹೇಳಲು ಹೋದಾಗ ಬೇರೆ ಇರುತ್ತದೆ. ಅದನ್ನು ಹೆಚ್ಚೆಚ್ಚು ಬಿಂಬಿಸಿದರೆ ನಮಗೂ ಕಷ್ಟ, ಪಕ್ಷಕ್ಕೂ ಕಷ್ಟ. ಅಧ್ಯಕ್ಷರನ್ನು ಬದಲಾವಣೆ ಮಾಡಲು ನಾವ್ಯಾರು? ಹೈಕಮಾಂಡ್ ಅಂತಿಮವಾಗಿರುವುದರಿಂದ ಈ ವಿಚಾರ ನಮ್ಮ ವ್ಯಾಪ್ತಿಗೆ ಬರುವುದಿಲ್ಲ. ನಾವೇನೂ ಹೇಳೋದಿದ್ರೆ ಪಕ್ಷಕ್ಕೆ ಮುಜುಗರ ಆಗಬಾರದು ಅಂತ ಸ್ಪಷ್ಟನೆ ನೀಡಿದ್ದೇವೆ. ನನಗೆ ಮಾತನಾಡಬಾರದು ಎಂದು ಯಾರೂ ಹೇಳಿಲ್ಲ ಎಂದರು.
ಸೊ ಒಂದು ಎರಡು ದಿವ್ಸ ಬಿಟ್ಟು ಅದನ್ನು ಕೇಳಿದ್ರೆ ವಾತಾವರಣ ತಿಳಿ ಇರ್ತೈತಿ, ತಣ್ಣಗಿರ್ತೈತಿ.
ಏನು ಪಕ್ಷದಲ್ಲಿ ಏನಾದರೂ ಗೊಂದಲ ಅಥವಾ ಒಗ್ಗಟ್ಟಿನ ಕೊರತೆ ಏನಾದರೂ ಕಾಣ್ತಾ?
ಗೊಂದಲ ನಿವಾರಣೆ ಆಗುತ್ತೆ.
ಗೊಂದಲ ಏನಿಲ್ಲ, ಏನು ಗೊಂದಲ ಏನಿಲ್ಲ, ಸರಿಯೇ ಇದೆ. ಸೊ ನಾವು ಹೇಳೋದು ಒಂದು, ಅದು ಮಾಧ್ಯಮದಲ್ಲಿ ಕೊನೆಗೆ ಎಂಡಿಗೆ ಪ್ರಸಾರ ಆಗೋದು ಬೇರೆ ಆಗೋದ್ರಿಂದ ಈ ಗದ್ದಲ ಆಗ್ತದೆ. ಅದಕ್ಕೆ ಅದಾಗಬಾರ್ದು ನಾವು ವಿನಂತಿ ಮಾಡ್ಕೊಂಡೀವಿ, ಇಲ್ಲಿ ಕೂಡ ಅದನ್ನೇ ಮಾಡ್ತೀವಿ. ಏನು ಹೇಳಿರ್ತೀವಿ ಅಷ್ಟು ಹೋದರೆ ನಮಗೂ ಒಳ್ಳೇದಾಗುತ್ತೆ, ಪಕ್ಷಕ್ಕೂ ಒಳ್ಳೇದಾಗ್ತೈತಿ. ಇಲ್ಲಾಂದರೆ ಗೊಂದಲ.
ಸ್ಥಾನಮಾನ ಅವರವರ ಕೆಪಾಸಿಟಿಗಳ ಮೇಲೆ ಸಿಗ್ತಾವ ಅನ್ನೋ.
ಹೇಳೋ ಪ್ರಕಾರ ಅದು ಕರೆಕ್ಟ್. ಮತ್ತು ಹಾಗೆ ಸುಮ್ಮನೆ ಕೊಡೋಲ್ಲ, ಪಾರ್ಟಿಯವ್ರು ಹೆಂಗೆ ಕೊಡ್ತಾರೆ, ಅವ್ರ ಕೆಪಾಸಿಟಿ ನೋಡೇ ಕೊಡ್ತಾರೆ. ಮತ್ತು ಸುಮ್ಮನೆ ಎಲ್ಲರಿಗೂ ಹೋಗೋರಿಗೆ ಕೊಡ್ಲಿಕ್ಕೆ ಆಗೋಲ್ಲ. ಅವ್ರ ಸ್ಥಾನಮಾನ ಕೊಡೋದು ಅದು ಅವ್ರ ಸ್ಥಾನಮಾನದ ಆಧಾರದ ಮೇಲೆ, ಅವ್ರ ಕೆಪಾಸಿಟಿ, ಅವ್ರ ಪಾಪ್ಯುಲಾರಿಟಿ ಮ್ಯಾಗೆ ಕೊಡ್ತಾರೆ. ಅದೇನು ಪ್ರಶ್ನೆ ಇಲ್ಲ ಅದು.
ಸರ್ಕಾರಿ ಕಾರ್ಯಕ್ರಮದಲ್ಲಿ ಆಗಿದ್ದರಿಂದ ಎಲ್ಲರೂ ಭಾಗವಹಿಸುತ್ತಾರೆ. ಮಧ್ಯಾಹ್ನ 3 ಗಂಟೆಗೆ ನಡೆಯುವ ಜೈ ಭೀಮ, ಜೈ ಬಾಪು, ಜೈ ಸಂವಿಧಾನ ಕಾಂಗ್ರೆಸ್ ಸಮಾವೇಶಕ್ಕೆ ಹೆಚ್ಚಿನ ಜನರನ್ನು ಸೇರಿಸಲಾಗುತ್ತಿದೆ. ಜನವರಿ 16ರಂದು ಬೆಳಗಾವಿಗೆ ಆಗಮಿಸುತ್ತಿರುವ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಬೆಳಗಾವಿ, ಚಿಕ್ಕೋಡಿ, ಬಾಗಲಕೋಟೆ, ಹಾವೇರಿ, ಧಾರವಾಡ ಜಿಲ್ಲೆಗಳಲ್ಲಿ ಪಕ್ಷದ ಮುಖಂಡರ ಸಭೆ ಮಾಡಲಿದ್ದಾರೆ ಎಂದು ಸ್ಪಷ್ಟಪಡಿಸಿದರು.